ಎಲ್ಲರನ್ನ ಗೌರವಿಸುವಂತಹ, ಯಾವ ಸಮುದಾಯದ ವ್ಯಕ್ತಿಗೆ ನೋವಾದಾಗ ಅವರೆಲ್ಲರನ್ನೂ ಸಹ ಸಹೋದರರು ಅನ್ನುವಂಥ ಭಾವನೆ ಇಟ್ಕೊಳ್ಳುವಂಥ ಏಕೈಕ ಭಾರತ ದೇಶ ಇದ್ರೆ ಅದು ಜಗತ್ತಿನ ದೇಶ ಇದ್ರೆ ಕೇವಲ ಭಾರತ ದೇಶದ ಜನರಲ್ಲಿ ಮಾತ್ರ ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಬೇರೆ ಬೇರೆ ದೇಶಗಳು ಅವರ ಧರ್ಮಗಳನ್ನ ಹೊರ ಹಾಕಿದಾಗ ನಮ್ಮ ಭಾರತ ದೇಶದ ಜನ ಅವರಿಗೆ ಆಶ್ರಯವನ್ನು ಕೊಡ್ತೀವಿ, ಅವರಿಗೆ ಎಲ್ಲ ರೀತಿಯಾದಂತಹ ಸೌಕರ್ಯವನ್ನ ಮಾಡಿಕೊಡ್ತೀವಿ. ನಮ್ಮ ಕುಟುಂಬದವರು ವಸುದೈವ ಕುಟುಂಬಕ್ಕೆ ಅನ್ನೋ ಒಂದು ಮಾತನ್ನ ಪರಮ ಪೂಜ್ಯರು ಬಳಸಿದ್ರು. ಈ ದೇಶದಲ್ಲಿ ಬ್ರಿಟಿಷರು ಬಂದ್ರು, ಡಚ್ಚರು ಬಂದ್ರು, ಫ್ರೆಂಚರು ಬಂದ್ರು, ಬಹಳಷ್ಟು ಜನ ದಾಳಿಗಳನ್ನ ಮಾಡ್ಕೊಂಡು ಹೋದ್ರು. ಆದ್ರೆ ಇವತ್ತಿಗೂ ಭಾರತ ದೇಶದ ಕಡೆಗೆ ನೋಡುವಂತ ಒಂದು ಆಧ್ಯಾತ್ಮ ಶಕ್ತಿಯನ್ನ ನಮ್ಮ ಸಂತರು ಋಷಿಮುನಿಗಳು ಬಿಟ್ಟು ಹೋಗಿದಾರಲ್ಲ. ಹಾಗಾಗಿ ಎಲ್ಲ ದೇಶಗಳು ಇವತ್ತು ಭಾರತದ ಕಡೆಗೆ ನೋಡ್ತವೆ. ಆದ್ರೆ ನಮ್ಮ ದೌರ್ಭಾಗ್ಯ, ನಮ್ಮಲ್ಲೇ ಒಗ್ಗಟ್ಟಿಲ್ಲ. ನಮ್ಮಲ್ಲಿ ಎಲ್ಲರೂ ಸಹ ಒಂದು ಅನ್ಯಾಯವಾದಾಗ ಹೋರಾಟ ಮಾಡುವಂತ ಒಂದು ಕೆಚ್ಚದೆಯನ್ನ ನಾವಿನ್ನೂ ಬೆಳೆಸ್ಕೊಂಡಿಲ್ಲ. ಇವತ್ತು ಬಾಂಗ್ಲಾದೇಶದಲ್ಲಿ ಚಿನ್ಮಯ ಕೃಷ್ಣದಾಸ್ರವರನ್ನ ಬಂಧಿಸಿದ್ದಾರೆ, ಅಲ್ಲಿನ ದೇವಾಲಯಗಳನ್ನ ನಾಶ ಮಾಡ್ತಾ ಇದ್ದಾರೆ, ನಮ್ಮ ಹಿಂದೂಗಳಿಗೆ ತೊಂದರೆಯನ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ ನಾವೆಷ್ಟು ಇನ್ನೂ ಸಂಘಟನೆಯಲ್ಲಿ ದುರ್ಬಲರಿದ್ದೀವಿ. ಧರ್ಮ ಜಾಗೃತಿ ಅನ್ನೋದು ಇನ್ನೂ ನಮ್ಮಲ್ಲಿ ಎಷ್ಟು ಒಡಮೂಡ್ಬೇಕು ಅನ್ನೋದನ್ನ ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕು. ಬಂಧುಗಳೇ, ಇವತ್ತು ಬಾಂಗ್ಲಾದೇಶದಲ್ಲಿ ಅಂತ ಪರಿಸ್ಥಿತಿ ಇದೆ ಅಂದ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಂಡ್ರೆ ನಾಳೆ ಅದು ನಮ್ಮ ಮನೆ ಬಾಗಿಲಿಗೆ ಬರ್ತದೆ, ನಮ್ಮ ಕುಟುಂಬದ ಸದಸ್ಯರಿಗೆ ಬರ್ತದೆ, ಅದು ನಮಗೂ ಸಹ ಬರ್ತದೆ. ಆ ದೃಷ್ಟಿಯಲ್ಲಿ ಇವತ್ತು ನಮ್ಮ ಹೋರಾಟಗಳು ಹೇಗಿರ್ಬೇಕು ಅಂತಂದ್ರೆ, ಎಲ್ಲಿ ಅನ್ಯಾಯ ಆಗಿದೆಯೋ ಅಲ್ಲಿ ನಮ್ಮ ಜನರಿಗೆ, ನಮ್ಮ ಹಿಂದೂಗಳಿಗೆ, ನಮ್ಮ ನಂಬಿಕೆಗಳಿಗೆ ಬೆಲೆ ಬರೋ ತನಕನೂ ಸಹ ನಾವು ವಿಸ ವಿರಮಿಸಬಾರ್ದು, ಹೋರಾಟವನ್ನ ಮಾಡಬೇಕು, ನ್ಯಾಯವನ್ನ ಪಡ್ಕೊಳ್ಬೇಕು. ಅದು ನಾವೆಲ್ಲರೂ ಸಹ ಬಹಳ ಮುಖ್ಯವಾಗಿ ಮಾಡಬೇಕಾದಂತ ಒಂದು ಪ್ರಮುಖವಾದಂತಹ ಕಾರ್ಯ ಅಂತ ಈ ಸಂದರ್ಭದಲ್ಲಿ ನಾನು ನನ್ನ ಅಭಿಪ್ರಾಯ ವ್ಯಕ್ತಪಡಿಸುತ್ತಾ, ಧರ್ಮೋ ರಕ್ಷತಿ ರಕ್ಷಿತ ಅಂತ ಹೇಳ್ತಾರೆ. ನಾವು ಧರ್ಮವನ್ನ ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡ್ತದೆ. ಆದ್ರೆ ಇವತ್ತು ನಾವು ಧರ್ಮದ ಕಡೆಗೆ ಧರ್ಮ ಬೆಳೆದು ಇಡೀ ಪಾಶ್ಚಾತ್ಯ ಜಗತ್ತಿಗೆ ಅದು ಯೋಗ ಆಗಿರ್ಬೋದು, ಅದು ಧರ್ಮ ಆಗಿರ್ಬೋದು, ಅದು ಧ್ಯಾನದ ಪದ್ಧತಿ ಆಗಿರ್ಬೋದು, ಇಡೀ ವಿಶ್ವಕ್ಕೆ ಶಾಂತಿಯನ್ನ, ಸಮಾಧಾನದ ಸಂಪತ್ತನ್ನ ಕೊಟ್ಟಂತ ಈ ಭಾರತ ದೇಶದಲ್ಲಿ ನಾವೇ ಇನ್ನು ಧರ್ಮ ಜಾಗೃತಿಯನ್ನ ಸಂಪೂರ್ಣವಾಗಿ ಮಾಡಿಕೊಂಡು ಒಗ್ಗಟ್ಟಾಗಿಲ್ಲ ಅಂತಂದ್ರೆ ನಮ್ಮಲ್ಲಿ ದೌರ್ಬಲ್ಯಗಳು ದೌರ್ಬಲ್ ದೌರ್ಬಲ್ಯಗಳಿದ್ದಾವೆ ಅಂತ ನಾವೆಲ್ಲ ಸಹ ತಿಳ್ಕೊಳ್ಬೇಕಾಗ್ತದೆ. ಹಾಗಾಗಿ ಈ ದೌರ್ಬಲ್ಯಗಳು ಇದ್ದಾಗ ಮತ್ತೊಬ್ರು ನಮ್ಮಲ್ಲಿ ಆಕ್ರಮಣ ಮಾಡೋರೆ ನಮ್ಮ ಮೇಲೆ. ಅದಕ್ಕಾಗಿ ಅಂತ ಆಕ್ರಮಗಳು ನಿಲ್ಲಬೇಕು, ತುಷ್ಟೀಕರಣಗಳು ನಿಲ್ಲಬೇಕು ಅಂದ್ರೆ ಇದು ಎಲ್ಲರೂ ಸಹ ಆಲೋಚನೆ ಮಾಡೋ ವಿಚಾರ ಇದು.